Prajavani ಸಿನಿ ಸಮ್ಮಾನ ಎರಡನೇ ಆವೃತ್ತಿಯಲ್ಲಿ ಅತ್ಯುತ್ತಮ ಚೊಚ್ಚಲ ನಿರ್ದೇಶನಕ್ಕೆ ಆ, ನಿತಿನ್ ಕೃಷ್ಣಮೂರ್ತಿ ಅವರಿಗೆ ಅವಾರ್ಡ್ ಬಂದಿದೆ ಹಾಸ್ಟೆಲ್ ಹುಡುಗರು ಚಿತ್ರಕ್ಕಾಗಿ. ನಮ್ಮ ಜೊತೆಗೆ ಇದ್ದಾರೆ, ಅವರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ, congratulations.
Thank you, thank you so much. Thank you for the award.
Sir, ಚೊಚ್ಚಲ ಸಿನಿಮಾ ಅವಾರ್ಡ್ ಬಂದಿದೆ, ಸೊ ಯಾವ ಥರ ಫೀಲ್ ಆಗ್ತಾ ಇದೆ ಸರ್?
ತುಂಬ ಖುಷಿ ಆಗ್ತಿದೆ. ಅಂದರೆ ಅದು Prajavani ಆ ಸಂಸ್ಥೆಯಿಂದ ಬರ್ತಿರೋದು ಇನ್ನೂ ಒಂಥರ ಜವಾಬ್ದಾರಿ ಅನ್ನಂಗೆ ಹೇಳಬೇಕು. ತುಂಬ ಖುಷಿ ಆಗ್ತಿದೆ.
ಸರ್, ಒಂದು ನಿರ್ದೇಶಕರಾಗಿ ನೀವು ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇರುವಾಗ ಒಂದು ಅವಾರ್ಡ್ ಬರುತ್ತೆ ಅಂತ ಯಾರೂ ಕೂಡ ಇಟ್ಕೊಂಡು ಮಾಡಿರಲ್ಲ. ಸೊ ನಿಮ್ಮ ಒಂದು ಕಂಟೆಂಟನ್ನು ಜನರು ಇಷ್ಟಪಡ್ತಾರೆ. ಸೊ ಅದರಿಂದ ನಿಮಗೆ ಕೆ ಏನೆಲ್ಲ ಅವಾರ್ಡ್ ಬರಬೇಕು ಅದು ಬರುತ್ತೆ. ಸೊ ನಿಮ್ಮ ಜನರಿಗೆ ಯಾವ ಥರ ನಿಮ್ಮ ಮೂವಿ ಕನೆಕ್ಟ್ ಆಗುತ್ತೆ, ಇದು ಯಾವ ಥರ ಕನೆಕ್ಟ್ ಆಯಿತು ಅದ್ರ ಬಗ್ಗೆ?
ಅದೇ ಇದು ನಮ್ಮ ನಮ್ಮದು ಹೊಸಬ್ರು ಸಿನಿಮಾ ಆಗಿರೋದ್ರಿಂದ ನಮಗೂ ಅಷ್ಟಾಗಿ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ. ಅಂದರೆ ಒಂದು ರೇಂಜಿಗೆ ಓಡುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಜನ ಅದನ್ನು ಬಾಚಿ ತಪ್ಕೊಂಡ್ರು, ಹೊಸಬ್ರು ತಂಡ ಆಗಿದ್ರು. ಆ್ಯಂಡ್ ಅವಾರ್ಡ್ಸು ಒಂದು ವ್ಯಾಲಿಡೇಷನ್ಸು, ಅದೊಂದು ಬೆನ್ನು ತಟ್ಟದಂಗೆ ತಟ್ಟದಂಗೆ ನಮ್ಗಿನ್ನೂ ಖುಷಿ ಆಗುತ್ತೆ, ಅಂದರೆ ಬೆನ್ನು ತಟ್ಟಿದಾಗ ಯಾರಾದರೂ. ಸೊ ಈ ಥರ ಇನ್ನೂ ಹೆಚ್ಚಾಗಬೇಕು ಅಂದರೆ ಹೊಸಬ್ರು ಇನ್ನೂ ಹೆಚ್ಚು ಬರಬೇಕು. ಆವಾಗಲೇ I think ಹೊಸ ಐಡಿಯಾಸ್ ಆಗಲಿ ಹೊಸ ಅಲೆಗಳಾಗಲಿ ಬರುತ್ತೆ ಸಿನಿಮಾಗಳಲ್ಲಿ.
Thank you so much sir, thank you.